Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹೂವಿನ ಹಾರ ಎಲ್ಲರಿಗೂ ಕಾಣಿಸುತ್ತದೆ, ಆದರೆ ಅದರ ಒಳಗಿರುವ ದಾರ ಯಾರ ಕಣ್ಣಿಗೂ ಬೀಳುವುದಿಲ್ಲ. ಎಲ್ಲರೂ ಹಾಗೆಯೇ ನಮ್ಮ ಚಿಕ್ಕ ತಪ್ಪುಗಳು ಎಲ್ಲರ ಕಣ್ಣಿಗೂ ಕಾಣಿಸುತ್ತದೆ, ಆದರೆ ನಮ್ಮೊಳಗಿರುವ ಒಳ್ಳೆಯತನ ಯಾರಿಗೂ ಕಾಣಿಸುವುದಿಲ್ಲ. ಗೊತ್ತಾಯ್ತಾ? ಒಳ್ಳೆಯತನ ಯಾರಿಗೂ ಕಾಣಿಸೋದಿಲ್ಲ, ತಪ್ಪು ಮಾತ್ರ ಕಾಣಿಸುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ನಾಗರ ಪಂಚಮಿ. ನಾಗರ ಪಂಚಮಿ ಇರೋದ್ರಿಂದ ಇವತ್ತು ನಾಗದೇವತೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾವಾಗಲೂ ನಾಗರ ಪಂಚಮಿನ ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಬರುತ್ತೆ. ದೇಶಾದ್ಯಂತ ಜನರು ಸರ್ಪಗಳು ಮತ್ತು ಹಾವುಗಳನ್ನು ಪೂಜಿಸುವುದು ಆಚರಿಸುವ ಇದು ಹಿಂದೂ ಹಬ್ಬ. ಈ ಹಬ್ಬ ಶುಭ ದಿನದ ಪಂಚಮಿ ತಿಥಿ ಅಥವಾ ಶುಕ್ಲ ಪಕ್ಷದ ಐದನೇ ದಿನದಂದು ಬರುತ್ತದೆ. ಇದು ಚಂದ್ರನ ಕ್ಷೀಣ ಹಂತವಾಗಿದೆ. ಸಾಂಪ್ರದಾಯಿಕ ಹಿಂದೂ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ತಿಂಗಳು ಹಿಂದೂ ಸಂಪ್ರದಾಯವು ಅತ್ಯಂತ ಪವಿತ್ರವೆಂದು ಭಾವಿಸುತ್ತದೆ. ವಿಶೇಷವಾಗಿ ಸರ್ಪಗಳ ದೇವರು ಅಥವಾ ನಾಗದೇವತೆಯನ್ನು ಪೂಜಿಸಲು ಈ ದಿನವು ಸಾಮಾನ್ಯವಾಗಿ ಹರಿಯಲಿ ತೀಜ್ನ ಸಂತೋಷದಾಯಕ ಘಟನೆಯ ಒಂದು ದಿನದ ನಂತರ ಬರುತ್ತದೆ. ಮತ್ತೊಂದೆಡೆ ಏನಾಗುತ್ತೆ, ಕ್ಯಾಲೆಂಡರ್ ಪ್ರಕಾರ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ದೇಶಾದ್ಯಂತ ಮಹಿಳೆಯರು ಈ ದಿನದಂದು ಹಾವುಗಳಿಗೆ ಹಾಲು ಅರ್ಪಿಸುತ್ತಾರೆ ಮತ್ತು ನಾಗದೇವತೆಯನ್ನು ಪೂಜಿಸುತ್ತಾರೆ. ಅವರು ತಮ್ಮ ಕುಟುಂಬಗಳಿಗೆ, ವಿಶೇಷವಾಗಿ ತಮ್ಮ ಸಹೋದರರಿಗೆ ಆರೋಗ್ಯಕರ ಮತ್ತು ದೀರ್ಘಾಯುಷ್ಯವಾಗಿ ದೇವರ ಆಶೀರ್ವಾದವನ್ನು ಪಡೆಯಲು ಪ್ರಾರ್ಥಿಸುತ್ತಾರೆ. ನಾಗಪಂಚಮಿ ಪೂಜಾ ವಿಧಾನ. ಈ ಶುಭ ದಿನವು ಬಹಳಷ್ಟು ಜನರಿಗೆ ಬಹಳ ಪ್ರಸ್ತುತತೆಯನ್ನು ಹೊಂದಿದೆ. ಗೊತ್ತಾಯ್ತಾ? ಯಾವಾಗಲೂ ನಾವು ನಾವು ಪೂಜೆ ಅಂದರೆ ಹಾಗೇ ಇರಬೇಕು. ಈ ದಿನದ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ಈ ಪವಿತ್ರ ದಿನದ ವಿವರವಾದ ಪೂಜಾ ವಿಧಿಯನ್ನು ನಾವು ತಿಳ್ಕೋಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಸ್ನಾನ ಮಾಡ್ಕೋಬೇಕು, ಮಡಿ ಬಟ್ಟೆ ಉಟ್ಕೋಬೇಕು. ಮಡಿ ಬಟ್ಟೆ ಉಟ್ಕೊಳ್ಳೋದಲ್ಲೇ ನಾವು ನಾಗಪ್ಪನ ಪೂಜೆ ಮಾಡ್ಬೋದು. ಹಾಲು ಇಟ್ಕೋಬೇಕು, ತುಪ್ಪ ಇಟ್ಕೋಬೇಕು, ಆಮೇಲೆ ಕಡಲೆಕಾಳು ಹುರಿದಿರೋದನ್ನು ಒಂದು ಸ್ವಲ್ಪ ಇಟ್ಟಿರ್ತಾರೆ, ಅದನ್ನು ಇಟ್ಕೋಬೇಕು. ಆಮೇಲೆ ಭತ್ತದ ಹರಳನ್ನು ಇಟ್ಕೋಬೇಕು, ಅಕ್ಕಿ ಹಿಟ್ಟನ್ನು ಮಾಡಿ ಇಟ್ಕೋಬೇಕು. ಇವನ್ನೆಲ್ಲ ಇಟ್ಕೊಂಡು ನಾವು ಪೂಜೆ ಮಾಡಬೇಕು. ಪೂಜಾ ಕೊಠಡಿಯನ್ನು ಏನು ಮಾಡಬೇಕು, ಕ್ಲೀನಾಗಿ ಇಟ್ಕೋಬೇಕು. ಗೊತ್ತಾಯ್ತು? ಒಂದು ಇದ್ರ ಮೇಲೆ ಇಟ್ಕೊಂಡು ಪೂಜೆ, ಒಂದು ಮರದ ಒಂದು ಮಣೆ ಮೇಲೆ ಇಟ್ಕೊಂಡು ಪೂಜೆ ಮಾಡಬೇಕು. ಸರ್ಪದೇವರ ವಿಗ್ರಹ ಅಥವಾ ಛಾಯಾಚಿತ್ರ, ಸರ್ಪದೇವರ ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡಬೇಕು. ವಿಗ್ರಹದ ಬಲಭಾಗದಲ್ಲಿ ಎಣ್ಣೆ ಅಥವಾ ತುಪ್ಪ ದೀಪವನ್ನು ನಾವು ಹಚ್ಚಬೇಕು. ಸಂಕಲ್ಪ ಮಾಡ್ಕೋಬೇಕು. ಯಾ ಗೊತ್ತಾಯ್ತಾ?
ಸಂಕಲ್ಪ ಮಾಡಿಕೊಂಡು ಪ್ರತಿಜ್ಞೆ ಮಾಡ್ಕೊಳ್ಳಿ, ನಾನು ಒಳ್ಳೆಯದನ್ನೇ ಮಾಡ್ತೀನಿ, ಕೆಟ್ಟದ್ದನ್ನು ಮಾಡಲ್ಲ ಅಂತ. ವಿಗ್ರಹದ ಮೇಲೆ ಏನ್ಬೇಕು, ಪವಿತ್ರವಾದ ಮತ್ತು ಗಂಗಾಜಲವನ್ನು ಫಸ್ಟು ಬಿಡಿ, ಆಮೇಲೆ ಹಾಲನ್ನು ಹಾಕಿ, ತುಪ್ಪ ಹಾಕಿ, ಹಾಕ್ಬಿಟ್ಟು ಒಂದು ಕಡಲೆಕಾಳಿರುತ್ತೆ ಹಾಕಿ, ಆಮೇಲೆ ಹರಳು ಇರುತ್ತೆ ಹಾಕಿ, ಹಾಕ್ಬಿಟ್ಟು ಇದು ಮಾಡಿ. ವಿಗ್ರಹಕ್ಕೆ ಚಂದನ, ಅಕ್ಷತೆ, ಕುಂಕುಮ ಅವುಗಳನ್ನು ಧೂಪ ಪೂಜೆ ಮಾಡಿ. ನಾಗದೇವತೆಗೆ ಪ್ರಾರ್ಥಿಸಲು ನಿಮ್ಮ ಕೈಗಳನ್ನು ಒಟ್ಟಿಗೆ ಸೇರಿಸ್ಕೊಂಡು ಪೂಜೆ ಮಾಡಿ. ಕ್ಷಾಮಯಜ್ಞವನ್ನು ಮಾಡಿ, ಅಂದರೆ ಪೂಜೆಯ ಸಮಯದಲ್ಲಿ ಮಾಡಿದ ನಿಮ್ಮ ಪಾಪಗಳನ್ನು ಮತ್ತು ತಪ್ಪುಗಳಿಗೆ ಕ್ಷಮೆಯಾಚನೆ ಪಡೆಯಿರಿ. ಮತ್ತು ಗೊತ್ತಾಯ್ತಾ, ಇವತ್ತು ನಾವು ನಾವು ದೇವರಿಗೆ ನಾವು ಮಾಡಲೇಬೇಕು. ಆ ಒಂದು ಇದನ್ನು ತಿಳ್ಕೊಳ್ಳೋಣ. ಇವಾಗ ಭೂಮಂಡಲದಲ್ಲಿ ಇರುವ ಸರ್ಪಗಳಿಗೆ, ವಾಯುಮಂಡಲದಲ್ಲಿರುವ ಸರ್ಪಗಳಿಗೆ, ನಮೋಮಂಡಲದಲ್ಲಿರುವ ಸರ್ಪಗಳಿಗೆ ನಾನು ನಮಸ್ಕಾರ ಮಾಡ್ತೀನಿ. ಆಕಾಶದ ಬೆಳಕಿನಲ್ಲಿ, ಸೂರ್ಯನ ಪ್ರಕಾಶದಲ್ಲಿ ಹಾಗೂ ನೀರಿನಲ್ಲಿರುವ ಸಮಸ್ತ ಸರ್ಪಗುಣಗಳಿಗೂ ನಾನು ನಮಸ್ಕಾರ ಮಾಡ್ತೀನಿ. ಆಯುಧವನ್ನು ಉಪಯೋಗಿಸುವ ಸರ್ಪಗಳಿಗೆ, ಅಂದರೆ ಹಿಂದೆ ಯುದ್ಧದಲ್ಲಿ ಸರ್ಪಾಸ್ತ್ರವನ್ನು ಉಪಯೋಗಿಸ್ತಿದ್ರಲ್ಲ ಅದಕ್ಕೆ, ಹೂ ಬಿಡದ ಕೇವಲ ಹಣ್ಣನ್ನಷ್ಟೇ ನೀಡುವ ವೃಕ್ಷಗಳಲ್ಲಿ ವಾಸಿಸುತ್ತಿರುವ ಸರ್ಪಗಳಿಗೆ, ಬಿಲಗಳಲ್ಲಿ ಮಲ ಮಲಗಿರುವ ಸರ್ಪಗಳಿಗೆ ನಾನು ನಮಸ್ಕಾರ ಮಾಡ್ತೀನಿ. ಅಷ್ಟಕುಲ ನಾಗ. ಇವಾಗ ನಾವು ಸಂತಾನ ಪ್ರಾಪ್ತಿಗಾಗಿ ಒಂದು ಮಂತ್ರ ಇದೆ, ಅದನ್ನು ನಾವು ಹೇಳ್ಕೊಂಡ್ರೆ ಸಂತಾನ ಪ್ರಾಪ್ತಿಯಾಗತ್ತೆ. ಅದನ್ನು ಕೇಳಿ, ಎಲ್ಲರೂ ಕೇಳಿ. ಓಂ ಬ್ರಹ್ಮಲೋಕೇ ಚ ಯೇ ಸರ್ಪಾಃ ಶೇಷನಾಗ ಪುರೋಗಮಾಃ ನಮಸ್ತೋ ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಓಂ ವಿಷ್ಣುಲೋಕೆ ಚ ಯೇ ಸರ್ಪಾಃ ವಾಸುಕಿ ಪ್ರಮುಖಾಸ್ತಥಾ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಓಂ ರುದ್ರಲೋಕೆ ಚ ಯೇ ಸರ್ಪಾಃ ತಕ್ಷಕ ಪ್ರಮುಖ ಪ್ರಮುಖಾಸ್ತಥಾ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಕಾಪೀಲೇಯಾಶ್ಚ ಯೇ ಸರ್ಪಾ ಮಾತೃಭಕ್ತಿಪರಾಯಣಃ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಖಾಂಡವಸ್ಯ ಚ ದೇ ದಾಹೇನ ಸ್ವರ್ಗಂ ಯೇ ಚ ಸಮಾಗತಃ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಸರ್ಪಸತ್ರೇ ಚ ಯೇ ಸರ್ಪಾ ಅಸ್ತಿಕೆ ಚ ಅಸ್ತಿಕೇನ ಚ ರಕ್ಷಿತಃ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಯಮಲೋಕೆ ಚ ಯೇ ಸರ್ಪ ವೇತರಣ್ಯೆ ಸರ್ಪಾ ವೇತರಣ್ಯಾಂ ಸಮಾಗತಃ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಸಮುದ್ರಶ್ಚೈವ ಯೇ ಸರ್ಪ ಯೇ ಸರ್ಪ ಜಲಸವಾಸಿನ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಮಾನವೈಶ್ಚೈವ ಯೇ ಸರ್ಪ ಕರ್ಕೋಟ ಪ್ರಮುಖಾಶ್ಚ ಯೇ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಯೇ ಸರ್ಪ ಪರ್ವತಾಗ್ರ ಪರ್ವತಾಗ್ರೇ ಚ ಯೇ ಚ ಸಂಧೀಷು ಸಂಸ್ಥಿತಾ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಗ್ರಾಮೇ ವಾಯುದಿವ್ರಾಣ್ಯೇ ದಿವಾರಣ್ಯೇ ಯೇ ಸರ್ಪಾ ಪ್ರಚಾರನ್ ಪ್ರಚರಂತಿ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸಂತು ಮೇ ಸದಾ. ಯಸ್ಯ ವಾಸಃ ಕುರುಕ್ಷೇತ್ರೇ ಋಣವೇಜಾ ಭವತ್ಪುರಃ ಕರವಾಣಿ ಸದಾ ಚಾಹಂ ಸರ್ಪೇಭ್ಯೋ ವೇ ನಮೋ ನಮಃ. ತಕ್ಷಕಶ್ಚ ಸ್ವಕರ್ಣಿಶ್ಚ ನಿತ್ಯಂ ಸಹಚಾರ ವೋ ಭೋ ಕರವಾಣಿ ಸದಾ ಚಾಂ ಸರ್ಪೇಭ್ಯೋ ವೈ ನಮೋ ನಮಃ. ಇದನ್ನು ಹೇಳ್ಕೊಂಡ್ರೆ ಅವರು ಹಿಂದ್ಲವ್ರು ಹೇಳಿದರೆ ಅಷ್ಟಕುಲ ನಾಗಸ್ತೋತ್ರ ಸಂತಾನ ಪ್ರಾಪ್ತಿಗಾಗಿ ಇದನ್ನು ಹೇಳ್ತಾರೆ. ಎಲ್ಲರೂ ಹೇಳ್ಕೊಳ್ಳಿ. ಇವತ್ತು ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡೋಣ. ನಮ್ಮ ಅಕ್ಕತೀರು ತಂಗೀದಿರು ಮನೆಗೆ ಹೋಗಿ ಅವರ ಆಶೀರ್ವಾದವನ್ನು, ಮತ್ತು ಅಕ್ಕದೀರ ಮನೆಗೆ ಹೋಗಿ ಆಶೀರ್ವಾದವನ್ನು ಪಡೆಯೋಣ. ಅವರು ಅರಸ್ತಾರೆ, ಅಣ್ಣದೀರ ತಮ್ಮದೀರ ಎಲ್ಲರಿಗೂ ಒಳ್ಳೆಯದಾಗಲಿ, ಅವ್ರ ಮನೆಗೆ ಒಳ್ಳೆಯದಾಗಲಿ ಅಂತ ಅದನ್ನು ಪಡ್ಕೊಂಡ್ರೆ ಒಳ್ಳೆಯದು. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಮಾರ್ಗಶಿರ ಅಯ್ಯೋ ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ತಿಥಿ ಪಂಚಮಿ, ರಾತ್ರಿ ಹನ್ನೆರಡು ಇಪ್ಪತ್ತೆಂಟು, ನಕ್ಷತ್ರ ಉತ್ತರಾಭಾದ್ರ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷ, ಮಳೆ ಪುಷ್ಯ ಮೂರನೇ ಪಾದ. ಇವತ್ತು ಮಂಗಳಗೌರಿ ವ್ರತನೂ ಇದೆ, ನಾಗರ ಪಂಚಮಿನೂ ಇದೆ, ಆಚರಣೆ ಮಾಡಿ. ರಾಹುಕಾಲ ಮೂರು ನಲವತ್ತರಿಂದ ಐದು ಹದಿನೈದು ತನಕ ಇದೆ. ಗುಳಿಗೆ ಕಾಲ ಹನ್ನೆರಡು ಮೂವತ್ತರಿಂದ ಎರಡು ಗಂಟೆ ಐದು ನಿಮಿಷ ತನಕ ಇದೆ. ಯಮಗಂಡ ಕಾಲ ಒಂಬತ್ತು ಇಪ್ಪತ್ತರಿಂದ ಹತ್ತು ಐವತ್ತೈದು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಒಬ್ಬರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.